ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ರವರ ಡಾ. ಬಿ.ಆರ್.ಅಂಬೇಡ್ಕರ್‌ರವರ ಹೇಳಿಕೆಯನ್ನು ಖಂಡಿಸಿ ದಲಿತ ಪರ ಸಂಘಟನೆಗಳ ವತಿಯಿಂದ ಇಲವಾಲದಲ್ಲಿ ಮಾನವ ಸರಪಳಿಯ ಮೂಲಕ ಬೃಹತ್ ರಸ್ತೆ ತಡೆ ಚಳುವಳಿ ನಡೆಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ನರೇಂದ್ರ ಹುಯಿಲಾಳು ರಾಮಸ್ವಾಮಿ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಅಂಬೇಡ್ಕರ್, ಬಾಬಾ ಸಾಹೇಬ್
ಅಂತ ವಿರೋಧಿಸಿ ಇವತ್ತು ನಮ್ಮ ಇಲವಾಲ ಹೋಬಳಿಯ ಎಲ್ಲ ಗೌರವಾನ್ವಿತ ಬಂಧುಗಳು, ಇಲ್ಲಿ ಯಾರು ಮುಂದಕ್ಕೆ ಬರಬಾರ್ದು, ನಾಲ್ಕೈದು ಜನ ಬಿಟ್ಟು ಎಲ್ಲರೂ ಮಾನವ ಸರಪಳಿ ಮಾಡ್ರಿ, ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗ್ರಿ.
ಮುಂದಿನ ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಇಲವಾಲ ಹೋಬಳಿಯ ಎಲ್ಲ ಗ್ರಾಮದಿಂದ ಆಗಮಿಸ್ತಕ್ಕಂತ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಏನು ಅಮಿತ್ ಶಾ ಅವರು ಸದನದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕುರಿತು ಏನೊಂದು ಅವಹೇಳನ ಹೇಳಿಕೆ ಕೊಟ್ಟಿದ್ದಾರೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋದು ಒಂದು ಕಯಾಳಿ ಆಗ್ಬಿಟ್ಟಿದೆ ಕಾಂಗ್ರೆಸ್ನವ್ರಿಗೆ ಅಂತ ಹೇಳ್ತಾರೆ. ಇದನ್ನ ಅವರು ಆ ಸಂಸತ್ ಭವನಕ್ಕೆ ಬರ್ಬೇಕಾದ್ರೆ
ಯಾವ ರೀತಿ
ಮೋಸ ಮಾಡುವಂತ ಸಂಚುಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಸಂವಿಧಾನವನ್ನ ಇಟ್ಕೊಂಡು
ಅಧಿಕಾರ ನಡೆಸ್ತಾ ಇದ್ದಾರೆ. ಆದ್ರೆ ಅವ್ರು ಮಾತಾಡಿರ್ತಕ್ಕಂತ ಈ ಒಂದು ಅವಮಾನಕಾರಿ ಮಾತನ್ನ ಯಾವುದೇ ಬಿಜೆಪಿ ಮುಖಂಡರು ವಿರೋಧಿಸಿಲ್ಲ. ಈಗಂತ ಅಂದ್ರೆ ಏನನ್ಸುತ್ತೆ ಅಂದ್ರೆ ಬಿಜೆಪಿ ಅವ್ರದ್ದು ಇದ್ರಲ್ಲಿ ಒಂದು ಹುನ್ನಾರ ಇದೆ, ತಾವೆಲ್ಲ ನೋಡಿರ್ಬೋದು. ಈಗ ನಳಿನ್ ಕುಮಾರ್ ಕಟೀಲ್ ಅವರು ಸಂವಿಧಾನನೇ ಬದಲಾಯಿಸ್ತೀನಿ ಅಂತ ಹೇಳಿದ್ದಾರೆ. ಏನು ಆಶಯ ಇಟ್ಕೊಂಡು ಅಂಬೇಡ್ಕರ್ ಅವರು ಬರ್ತಿದ್ದಾರೆ, ಅದನ್ನ ವಿರೋಧಿಸುವಂತ ಕಾರ್ಯಕರ್ತ ಈ ಬಿಜೆಪಿ ಮುಖಂಡರು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ಬಿಡ್ದೇನೆ ಇದೇ ರೀತಿ ಹೋರಾಟ ಮಾಡ್ಬೇಕು. ನಿನ್ನೆ ಮೈಸೂರಿನಲ್ಲೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಇಡೀ ದೇಶದಾದ್ಯಂತ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ನಮ್ಗೆ ಗೆಲುವು ಸಿಗೋವರೆಗೂ ಹಾಗೇನೆ ಇವ್ರನ್ನ ಅಮಿತ್ ಶಾ ಅವ್ರನ್ನ ವಜಾ ಮಾಡ್ಬೇಕು ಸಂಪುಟದಿಂದ ಅಂತ ಕೇಳ್ತಾ ತಮ್ಮೆಲ್ಲರಿಗೂ ಈಗ ಮತ್ತೊಮ್ಮೆ.
ದೇವರೇ ಹೆಚ್ಚು ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ ಅನ್ನೋದಾದ್ರೆ, ಇವರು ಅಧಿಕಾರಕ್ಕೆ ಬಂದಿರುವಂತದ್ದು ಯಾವ್ದ್ರಿಂದ ಬಂದಿದ್ದಾರೆ? ದೇವರಿಂದ ಬಂದಿದ್ದಾರೆ ಇವ್ರುಗಳು? ದೇವ್ರೇನಾದ್ರು ಮತ ಹಾಕ್ಸ್ ಬಂದಿದೀಯಾ? ಅಥವಾ ದೇವರು ಆಶೀರ್ವಾದ ಮಾಡಿ ಏನಾದ್ರು ಇವ್ರು ಸಚಿವರಾಗಿದ್ದಾರಾ? ವಾದಿಗಳು ಅನ್ನುವಂಥವ್ರು ಏನಿದ್ದೀವಿ, ಸಂಘಟನೆಗಳು ಅನ್ನುವಂಥದ್ದು ಏನಿದ್ದೀವಿ, ಅಂಬೇಡ್ಕರ್ ಅವರ ಚಿಂತನೆಗೆ ನಾವು ಚಿಂತನೆ ಮಾಡುವಂತವ್ರು ಎಲ್ಲರೂ ಕೂಡ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಮಾನ್ಯ ಪ್ರಧಾನಮಂತ್ರಿಗಳು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಗೌರವ ಇದ್ರೆ ಅಥವಾ ಈ ಜನ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ರೆ.
ಇಲವಾಲ ಹೋಬಳಿ ಮತ್ತೆ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲರ ಪರವಾಗಿ, ದಲಿತ ಸಂಘಟನೆಗಳ ಪರವಾಗಿ, ನಮ್ಮ ಮುಖಂಡರುಗಳ ಪರವಾಗಿ ಏನಿವತ್ತು ರಾಜ್ಯಸಭೆಯಲ್ಲಿ ಕೇಂದ್ರದ ಗೃಹ ಮಂತ್ರಿಗಳು ಮತ್ತೆ ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಕೂಗ್ತೀರಿ, ಅದ್ರ ಬದಲು ಭಗವಂತನ ದೇವ್ರನ್ನ ನೆನಪು ಮಾಡಿದ್ರೆ ನೀವು ಸ್ವರ್ಗಕ್ಕೆ ಸೇರ್ತೀರಿ ಅಂತೇಳಿ ಒಬ್ಬ ಮುಟ್ಟಾಳ, ಒಬ್ಬ ಕೇಂದ್ರ ಮಂತ್ರಿ ಅಮಿತ್ ಶಾ, ಒಬ್ಬ ರೌಡಿ ಸೀಟರಾಗಿ ಗಡೀಪಾರಾಗಿದ್ದಂಥ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋಕ್ಕೂ ಕೂಡ ಅವ್ನಿಗೆ ಯೋಗ್ಯನೇ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂಥ ಸಂವಿಧಾನದಲ್ಲಿ ಇವತ್ತು ಪಾರ್ಲಿಮೆಂಟ್ ಸದಸ್ಯನಾಗಿ, ಕೇಂದ್ರದ ಗೃಹ ಮಂತ್ರಿಯಾಗಿ, ಒಬ್ಬ ಅನ್ಎಜುಕೇಟೆಡ್ ದನ ಮೇಯ್ಸೋನು, ಕುರಿ ಮೇಯ್ಸೋನು ಕೂಡ ಅದ್ರ ಬಗ್ಗೆ ಬಾಬಾ ಸಾಹೇಬ್ರ ಹೆಸರು ಹೇಳಕ್ ಬೇಕಾದ್ರೂ ಕೂಡ ಗೌರವಯುತವಾಗಿ ಮಾತಾಡ್ತಾನೆ. ಅಂತ ಒಬ್ಬ ಪೋಟಂಟಿ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಮನಸ್ಥಿತಿನಲ್ಲಿ, ಅವನ ಮನಸ್ಸಿನಲ್ಲಿರುವಂಥ ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನದ ಬಗ್ಗೆ, ಈ ಸಮಾಜವನ್ನು ಹದಗೆಡಿಸುವಂಥ ವ್ಯಕ್ತಿ ಬಗ್ಗೆ, ಹದಗೆಡಿಸುವಂಥ ವ್ಯಕ್ತಿ ಇವತ್ತು ರಾಜ್ಯಸಭೆಯಲ್ಲಿ ರೆಕಾರ್ಡ್ ಆಗ್ತದೆ, ಇಡೀ ದೇಶಕ್ಕೆ ಮೆಸೇಜ್ ಹೋಗ್ತದೆ. ಒಬ್ಬ ಕೋಮುವಾದಿ ಇವತ್ತು ಆ ಮಾತನ್ನ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿದ್ದಾನೆ, ಸಂವಿಧಾನದ ಬಗ್ಗೆ ಮಾತಾಡಿದ್ದಾನೆ. ಅವನನ್ನು ಬಂಧಿಸಬೇಕು, ಕೇಂದ್ರ ಮಂತ್ರಿನ ವಜಾ ಮಾಡಬೇಕು. ಅವನ್ನ ಎಲ್ಲಿ ಸಿಗ್ತಾರೆ, ಅವನ್ನ ಹಿಂದೆ ಹೆಂಗೆ ಮಾಡಿದ್ರು ಆ ಗಡಿಪಾರು ಮಾಡಿ ಅವತ್ತು ಅವನ ವಿರುದ್ಧ ಕೇಸನ್ನ ಮಾಡಿ ಇವತ್ತು ನಮ್ಮ ರಾಷ್ಟ್ರದಿಂದನೇ ಅವನ್ನ ವಜಾ, ಅವನ ರಾಷ್ಟ್ರದಿಂದನೇ ಅವನ ಗಡಿಪಾರು ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಚಾಮುಂಡಿ ಕ್ಷೇತ್ರದ, ನಮ್ಮ ಇಲವಾಲ ಹೋಬಳಿಯ ಎಲ್ಲ ಬಂಧುಗಳು ಇವತ್ತು ಒತ್ತಾಯ ಮಾಡ್ತಿದ್ದೇವೆ. ಮತ್ತು ಎಲ್ಲಿ ನರೇಂದ್ರ ಮೋದಿಯವರಾಗ್ಬೋದು, ಅಮಿತ್ ಶಾ ಸಿಗ್ತಾರೆ, ಅವ್ರಿಗೆ ಮಸಿ ಬಳಿಯುವಂಥ ಕೆಲಸವನ್ನು ನಾವು ಸಂಘಟನೆಯವರಾಗ್ಬೋದು, ನಮ್ಮ ಮುಖಂಡರುಗಳಾಗ್ಬೋದು, ಅದು ಮಾಡೇ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ನಾವು ತಿಳಿಸ್ತೇವೆ.
ಈಗ ಬಿಜೆಪಿ ಸಮರ್ಥನೆ ಮಾಡ್ಕೊಳ್ತಾರೆ, ಅಮಿತ್ ಶಾ ಹೇಳಿರೋದು ಆ ಥರ ಅಲ್ಲ.
ರಾಜ್ಯಸಭೆಯಲ್ಲಿ ರೆಕಾರ್ಡ್ ಇದೆ. ರಾಜ್ಯಸಭೆಯಲ್ಲಿ ಒಬ್ಬ ಕೇಂದ್ರದ ಮಂತ್ರಿ ಮಾತಾಡಿದ್ದಾನೆ, ಮತ್ತೆ ಒಬ್ಬ ಕೇಂದ್ರ ಮಂತ್ರಿ ಹೇಳಿದ್ದಾನೆ ಪ್ರೆಸ್ ಮೀಟ್ ಮಾಡಿ, ಇದುವರೆಗೂ ಕೂಡ ಬಾಬಾ ಸಾಹೇಬ್ ಇದುವರೆಗೂ ಕೂಡ ಎಲ್ಲೂ ಕೂಡ ಅವನು ಪ್ರೆಸ್ ಮೀಟ್ಗೆ ಬರೆದಂಥ ವ್ಯಕ್ತಿ ಇವತ್ತು ಪ್ರೆಸ್ ಮೀಟ್ ಮಾಡಿ ನಾನು ರಾಜೀನಾಮೆ ಕೊಟ್ಟರೆ ಸರ್ಕಾರ ಬೀಳ್ತದ ಅಂತ ಹೇಳಿದ್ದಾನೆ. ಅಂತ ವ್ಯಕ್ತಿ ಅವನೇ ಒಪ್ಕೊಂಡಿದ್ದಾನೆ. ರಾಜ್ಯಸಭೆಯಲ್ಲಿ ರೆಕಾರ್ಡ್ ಆಗಿದೆ. ಬಾಬಾ ಸಾಹೇಬ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾನೆ, ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡಿದ್ದಾನೆ. ಸಂವಿಧಾನ ಏನು ಅಂತ ಗೊತ್ತಿಲ್ಲ, ಒಬ್ಬ ಕಳ್ಳ ಅವನು, 420 ಅವನು ಈ ದೇಶವನ್ನು ಯಾವ ರೀತಿ ನಡೆಸ್ತಾನೆ. ಒಬ್ಬ ಕೇಂದ್ರದ ಒಬ್ಬ ಗೃಹಮಂತ್ರಿ, ಕೇಂದ್ರದ ಗೃಹಮಂತ್ರಿ ಅಂದರೆ PM ಬಿಟ್ಟರೆ, ಪ್ರಧಾನಮಂತ್ರಿ ಬಿಟ್ಟರೆ ಅವ್ರದೇ ಜವಾಬ್ದಾರಿ. ಅಂಥ ವ್ಯಕ್ತಿ ಇವತ್ತು ಸಂವಿಧಾನ ರಚನೆಯನ್ನು ಮಾಡಿ ಅರ್ಪಣೆ ಮಾಡಿದಂಥ ಮಹಾನ್ ನಾಯಕನ ಬಗ್ಗೆ ಹಗುರವಾಗಿ ಮಾತಾಡಿದ್ದಾನೆ ಅಂದರೆ ಅವನ್ನ ಗಡಿಪಾರು ಮಾಡಬೇಕು, ಅವನ ಮಂತ್ರಿಯಿಂದ ವಜಾ ಮಾಡಬೇಕು, ಮಾನ್ಯ ಸಭಾಧ್ಯಕ್ಷರು ಅವ್ರನ್ನ ಅವರ ಲೋಕಸಭೆ ಸದಸ್ಯರಿಂದ ವಜಾ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅವ್ರ ವಿರುದ್ಧ ಕೇಸನ್ನು ದಾಖಲಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ.